ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Anitha Shamanth. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ನೀವು ನೋಡಿದ್ರಿ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಖುಷಿ ಆಗತ್ತೆ. ಸೊ ಫೈನಲಿ ನಿಮಗೆ Gruhalakshmi 19ನೇ ಕಂತಿನ ಹಣ ರಿಲೀಸ್ ಆಗಿದೆ. ಕೆಲವೊಬ್ಬರಿಗೆ 4000 ರೂಪಾಯಿ ಹಣ ಖಾತೆಗೆ ಬಂದಿದೆ ಅಂತ ಹೇಳಿ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಮತ್ತೆ ಸ್ಪಷ್ಟನೆಯನ್ನ ಕೊಡ್ತಾ ಇದ್ದಾರೆ. ಅಂಡ್ ಇನ್ನ ಕೆಲವರಿಗೆ ಕೇವಲ 2000 ರೂಪಾಯಿ ಹಾಕಿದಾರಂತೆ. ಸೊ ಹಾಗಾದ್ರೆ ಯಾರ್ಯಾರಿಗೆ 2-2 ಸಾವಿರ ರೂಪಾಯಿ ಹಾಕಿದ್ದಾರೆ, ಎಷ್ಟು ಜನಗಳಿಗೆ 4000 ರೂಪಾಯಿ ಹಾಕಿದ್ದಾರೆ ಅಂತ ಹೇಳಿ ತಿಳ್ಕೊಂಡು ಬರೋಣ. ಅಂಡ್ ಇವಾಗ ನಿಮ್ಗೆ ಕನ್ಫ್ಯೂಷನ್ ಆಗ್ತಾ ಇರತ್ತೆ, ಅನಿತಾ ನಿನ್ನೆ ತಾನೇ ಹಣ ಬರಲ್ಲ ಅಂತ ವಿಡಿಯೋ ಮಾಡಿದ್ರಲ್ಲ ಅನಿತಾ, ಇವತ್ತು ನೋಡಿದ್ರೆ ಹಣ ಬಂದಿದೆ ಅಂತ ಹೇಳ್ತಾ ಇದ್ದೀರಲ್ಲ ಅಂದ್ಬಿಟ್ಟು. ನಿಜವಾಗ್ಲೂ ಹೇಳ್ತೀನಿ, ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೇನೆ ನಾವು ಹಣ ಇವಾಗ ಹೊಂದ್ಸೋಕ್ ಆಗ್ತಾ ಇಲ್ಲ ಅಂತ ಹೇಳಿದ್ದು ಅವರೇನೆ. ಸೊ ನಾವ್ ಯಾವಾಗ ಯೂಟ್ಯೂಬ್ ಚಾನಲ್ ಅಲ್ಲಿ ಇವರು ಈ ರೀತಿ ಮಾಹಿತಿ ಕೊಡ್ತಾ ಇದ್ದಾರೆ, ಸೊ ಹಣ ಹೊಂದ್ಸಕ್ ಆಗಲ್ವಂತೆ, ಸೊ ಈ ರೀತಿ ಹೇಳ್ತಾ ಇದ್ದಾರೆ ಅಂತ ಯಾವಾಗ ವಿಡಿಯೋ ಅಪ್ಲೋಡ್ ಮಾಡಿದ್ವೋ, ಹಾಗೆ ಮೀಡಿಯಾದವರೆಲ್ಲ ಯಾವಾಗ ಪ್ರಶ್ನೆಯನ್ನ ಕೇಳಲಿಕ್ಕೆ ಸ್ಟಾರ್ಟ್ ಮಾಡಿದ್ರು, ನಮ್ಮ ಜನಗಳ ಕಮೆಂಟು ತುಂಬಾ ಬ್ಯಾಡ್ ಆಗೇ ಇತ್ತು. ಅಂದ್ರೆ ಕೆಟ್ಟದಾಗೆಲ್ಲ ಕಮೆಂಟ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು, ಇದು ಒಳ್ಳೇದಲ್ಲ ಕಾಂಗ್ರೆಸ್ಗೆ, ಮುಂದೆ ಯಾವತ್ತೂ ನೀವು ಗೆಲ್ಲೋಕ್ ಆಗೋದಿಲ್ಲ, Gruhalakshmi yojane ಹಣ ನೀವು ಈ ರೀತಿ ನಿಲ್ಲಿಸ್ಬಿಟ್ರೆ ಅನ್ಬಿಟ್ಟು. ಸೊ ಇದ್ದಕ್ಕಿದ್ದಂತೆ ನಿನ್ನೆಯಿಂದನೇ ಮತ್ತೆ Gruhalakshmi yojane ಹಣವನ್ನ ಬಿಡುಗಡೆ ಮಾಡ್ಲಿಕ್ಕೆ ಪ್ರಾರಂಭವನ್ನ ಮಾಡಿದ್ದಾರೆ. ಸೊ ನಿಮ್ಗಿನ್ನು ಯಾರ್ಯಾರಿಗೆಲ್ಲ ಬಂದಿಲ್ಲ, ನಿಮ್ಗೆ ಯಾವಾಗ ಬರುತ್ತೆ ಅಂತ ತಿಳಿಸ್ಕೊಡ್ತೀನಿ. ಅಂಡ್ ಯಾರಿಗೆಲ್ಲ ಬಂದಿದೆ ಅಂತ ಕೂಡ ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಸೊ ಬನ್ನಿ ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅಂದ್ರೆ Anitha Shamanth ಯೂಟ್ಯೂಬ್ ಚಾನಲ್ ಹಾಗೆ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ಟಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಸಾಕಷ್ಟು ಜನ ನಿನ್ನೆ ವಿಡಿಯೋದಲ್ಲಿ ಆಧಾರ್ ಕಾರ್ಡ್ ಅಪ್ಡೇಟ್ ಬಗ್ಗೆ ಕೂಡ ಕಮೆಂಟ್ ಮಾಡ್ತಾ ಇದ್ರಿ. ಅನಿತಾ, ಯಾರ್ಯಾರೆಲ್ಲ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸ್ಬೇಕು, Gruhalakshmi yojane ಅವ್ರು ಮಾತ್ರ ಮಾಡಿಸ್ಬೇಕಾ ಅನ್ಬಿಟ್ಟು, ಅದ್ರ ಬಗ್ಗೆ ಇವತ್ತಿನ ವಿಡಿಯೋ ಎಂಡಿಂಗ್ ಅಲ್ಲಿ ನಾನು ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಸೊ ಹಾಗಾಗಿ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಓಕೆನಾ? ಹಾಗಾದ್ರೆ ಇವಾಗ Gruhalakshmi yojane ಬಗ್ಗೆ ಮಾತಾಡ್ಬೇಡ. ನಿಮಗೂ ಕೂಡ ಗೊತ್ತಿದೆ, ನಿನ್ನೆ ವಿಡಿಯೋದಲ್ಲಿ ನಾವೇನಂತ ಹೇಳಿದ್ವಿ ಅಂತ ಹೇಳಿದ್ರೆ 19, 20ನೇ ಕಂತಿನ ಹಣ ಹೊಂದಿಸ್ಲಿಕ್ಕೆ ನಮಗೆ ತುಂಬಾನೇ ಕಷ್ಟ ಆಗ್ತಾ ಇದೆ, ಹಣ ನಮ್ಮ ಹತ್ರ ಇಲ್ಲ, ಇನ್ನು ಹೊಂದಿಸ್ತಾ ಇದೀವಿ, ಹೊಂದಿಸಿ ಆದ್ಮೇಲೆ ಖಂಡಿತವಾಗ್ಲೂ ನಾವು ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದ್ದಂಥದ್ದು. ಅಂಡ್ ಅದ್ರ ಜೊತೆಗೆ ಅವ್ರು ಇನ್ನೊಂದು ಮಾತನ್ನ ಏನ್ ಹೇಳಿದ್ರು ಅಂದ್ರೆ 21ನೇ ಕಂತು ಅಂದ್ರೆ ಏಪ್ರಿಲ್ ತಿಂಗಳದು ಮೇಗ್ ಬರ್ಬೇಕಲ್ವಾ, ಸೊ ಆ ಒಂದು ಹಣ ಏನಾಗ್ಬಿಟ್ಟಿದೆ ಅಂದ್ರೆ ಬಿಡುಗಡೆ ಆಗಿದೆ ಅಂತ ಹೇಳಿ ತಿಳಿಸಿದ್ರು. ಆಲ್ರೆಡಿ ಟ್ರೆಷರಿಗೆ ಹಾಕಿದೀವಿ, ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಕೂಡ ನಮ್ಗೆ 21ನೇ ಕಂತಿನ ಹಣ ಕೊಟ್ಟಿತ್ತು, ಅದು ರೆಡಿ ಇದೆ. ಬಟ್ 19, 20ನೇ ಕಂತಿಗೆ ರೆಡಿ ಇಲ್ವಲ್ವಾ, ಸೊ ಹಾಗಾಗಿ ಸುಮ್ಮನೆ ಇದೀವಿ ಅಂತ ಹೇಳಿದ್ರು. ಸೊ ನಾವು ಕೂಡ ನಿನ್ನೆ ವಿಡಿಯೋದಲ್ಲಿ ಏನ್ ಹೇಳಿದ್ವಿ ಹೇಳಿ, ಇವ್ರು ಸುಳ್ಳು ಹೇಳ್ತಾ ಇದಾರಪ್ಪ, 21ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡಿರುವಂತ ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ 19ನೇ 20ನೇ ಕಂತು ಹಣವನ್ನ ಯಾಕೆ ಕೊಟ್ಟಿಲ್ಲ, ಹಾಗಾದ್ರೆ ಹಣಕಾಸು ಇಲಾಖೆ ಇವ್ರೇನೋ ಡ್ರಾಮಾ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲಾ ಟಿವಿ ಮಾಧ್ಯಮದವರು ಕೂಡ ಸೊ ಸಿಕ್ಕಾಪಟ್ಟೆ ಕಾಂಗ್ರೆಸ್ ಸರ್ಕಾರಕ್ಕೆ ಜನಗಳ ಉತ್ತರ ಏನ್ ಬರುತ್ತೆ, ಜನಗಳ ಅಭಿಪ್ರಾಯ ನಿಮ್ಗೆ ಈಗ ಏನ್ ಅನಿಸ್ತಾ ಇದೆ ಅಂತ ಕೇಳಿದಾಗ ಸೊ ಜನಗಳೆಲ್ಲರೂ ಕೂಡ ಇವ್ರ ಹತ್ರ ದುಡ್ಡಿಲ್ಲ, ಸುಳ್ಳು ಹೇಳ್ತಾ ಇದ್ದಾರೆ ಅಂತಾನೆ ಹೇಳ್ತಾ ಇದ್ರು. ಸೊ ಹಾಗಾಗಿ ಇಷ್ಟು ದಿನ ಕೊಟ್ಕೊಂಡು ಬಂದು ಸೈ ಅನ್ನಿಸ್ಕೊಂಡಿದ್ದಾರೆ ಕಾಂಗ್ರೆಸ್ ಸರ್ಕಾರ. ಯಾಕಂದ್ರೆ ಯಾರು ಇಷ್ಟ್ರ ಮಟ್ಟಿಗೆ ಖಂಡಿತವಾಗ್ಲೂ ಈಗೇನು 19ನೇ ಕಂತಿನ ಹಣ ಕೊಟ್ಟರು ಅಂತ ಹೇಳಿದ್ರೆ 38,000 ರೂಪಾಯಿ ಕೊಟ್ಟಿದೆ. ಸೊ ಈ ರೀತಿ ಯಾರೂ ಮಾಡಿರ್ಲಿಲ್ಲ. ಸೊ ಇಷ್ಟು ದಿನ ಕೊಡ್ಕೊಂಡು ನಾವು ಗೆದ್ದಿದೀವಿ, ನಾವು ಜನಗಳಿಗೆ ಹತ್ರ ಆಗಿದೀವಿ ಅಂತ ಅನ್ಕೊಂಡಿದ್ದಂತ ಕಾಂಗ್ರೆಸ್ ಸರ್ಕಾರ ಸಡನ್ ಆಗಿ ಕೊಡಲ್ಲ ಅಂತ ಅಂದ್ರೆ ಇನ್ನ ಜನಗಳು ನಮ್ಮನ್ನ ಬಿಡಲ್ಲ ಅಂತ ಹೇಳಿ ಗೊತ್ತಾಗಿ ಏನೋ ಸೊ ನಿನ್ನೆಯಿಂದನೇ 2000 ರೂಪಾಯಿ ಹಣವನ್ನ ಬಿಡುಗಡೆ ಮಾಡಿದ್ದಾರೆ. ಸೊ ಈಗ ನಿಮ್ಗೆ ಅನ್ಸುತ್ತೆ, ಇಲ್ಲ ಅನಿತಾ ನಮಗ್ ಬಂದಿಲ್ಲ 2000 ರೂಪಾಯಿ ಹಣ ಅಥವಾ 4000 ರೂಪಾಯಿ ಹಣ ಅನ್ಬಿಟ್ಟು. ಖಂಡಿತವಾಗ್ಲೂ ಅವರೇ ನೋಟಿಫಿಕೇಶನ್ ಕಳಿಸಿದ್ದಾರೆ. ನಾನು ನಿನ್ನೆ ವಿಡಿಯೋ ಮಾಡಿದ್ದು ಎಷ್ಟು ಗಂಟೆಗೆ ಅಂದ್ರೆ ಮಧ್ಯಾಹ್ನ 2 ಗಂಟೆಗೆ. ನಿಮಗೆ ನಾನು ಅಪ್ಲೋಡ್ ಮಾಡಿದ್ದು ಮೇ ಬಿ ಒಂದು 4 ಗಂಟೆಗೆ ಅಪ್ಲೋಡ್ ಮಾಡಿದೆ ಅನ್ಸುತ್ತೆ ವಿಡಿಯೋನ. ಸೊ ನಿನ್ನೆ 3 ಗಂಟೆಗೆ ನಮ್ಗೆ ಏನಾಯ್ತು ಅಂತ ಅಂದ್ರೆ ಹಣ ಬಿಡುಗಡೆ ಮಾಡಿದೀವಿ 2-2 ಸಾವಿರ ರೂಪಾಯಿ ಅಂತ ಹೇಳ್ಬಿಟ್ಟು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದನೇ ನೋಟಿಫಿಕೇಶನ್ ಬಂತು. ಬಟ್ ನಾನು ಯಾಕೆ ಈ ವಿಡಿಯೋನ ನಿನ್ನೆ ಅಪ್ಲೋಡ್ ಮಾಡಲಿಲ್ಲ ಅಂತ ಹೇಳಿದ್ರೆ, ಸೊ ಈಗ ನಿನ್ನೆ ಅಪ್ಲೋಡ್ ಮಾಡಿದ ವಿಡಿಯೋ ಏನಿತ್ತು, ನಾವು ಹಣ ಕೊಡಲ್ಲ ಅಂತ ಹೇಳಿದ್ರಲ್ವಾ, ಸೊ ಮೊನ್ನೆ ಆ ಮಾತನ್ನ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ರು. ಸೊ ಹಾಗಾಗಿ ಆ ವಿಡಿಯೋ ಅಪ್ಲೋಡ್ ಮಾಡಿಬಿಟ್ಟೆ. ಸೊ ಮತ್ತೆ ನಿನ್ನೆನೆ ಈ ವಿಡಿಯೋನ ಅಪ್ಲೋಡ್ ಮಾಡಿಬಿಟ್ರೆ ನಿಮಗೂ ಕನ್ಫ್ಯೂಸ್ ಆಗ್ಬಿಡುತ್ತೆ, ಇದೇನು ಒಂದ್ಸತಿ ಕೊಡಲ್ಲ ಅಂತಾರೆ, ಈಗ ಆಲ್ರೆಡಿ ಹಣ ಬಂತು ಅಂತ ಹೇಳ್ತಾರೆ ಅಂದ್ಬಿಟ್ಟು ಅನ್ಕೋತೀರಾ ಅಂದ್ಬಿಟ್ಟು ನಿನ್ನೆ ವಿಡಿಯೋ ಅಪ್ಲೋಡ್ ಮಾಡಲಿಲ್ಲ. ಸೊ ಹಾಗಾಗಿನೇ ಸೇಮ್ ಡ್ರೆಸ್ ಇದೆ ನೋಡಿ, ನಿನ್ನೆ ಶೂಟ್ ಮಾಡಿರುವಂಥ ವಿಡಿಯೋನೇ ಇದು ಕೂಡ. ಸೊ ಖಂಡಿತವಾಗ್ಲೂ ಹೇಳ್ತೀನಿ, ಸೊ ಹಣ ಬಿಡುಗಡೆ ಆಗಿದೆ. ಆಲ್ರೆಡಿ ಯಾರಿಗಾದ್ರೂ ಹಣ ಬಂದಿದೆ, 19ನೇ ಕಂತಿನ ಹಣ ನಿನ್ನೆಯಿಂದ, ನಿನ್ನೆ ಮಧ್ಯಾಹ್ನದಿಂದನೇ 2000 ರೂಪಾಯಿ ನಮಗೂ ಬಂದಿದೆ ಅನಿತಾ ಅಂತ ಇರೋರು ದಯವಿಟ್ಟು ಕಮೆಂಟ್ ಮಾಡಿ. ನೀವು ಕಮೆಂಟ್ ಹಾಕಿದ್ರಿ ಅಂತ ಹೇಳಿದ್ರೆ ನನ್ನ ಫಾಲೋವರ್ಸ್ ಅಂದ್ರೆ ನನ್ನ ಸಬ್ಸ್ಕ್ರೈಬರ್ಸ್ ಆಗಿರ್ಲಿ, ವ್ಯೂವರ್ಸ್ಗಾಗಿರ್ಲಿ, ಖಂಡಿತವಾಗ್ಲೂ ಅದು ನಂಬಿಕೆ ಬರುತ್ತೆ, ಏ ಅನಿತಾ ಹೇಳ್ತಾ ಇರೋದು ನಿಜಾನೇ, ಹಾಗಾದ್ರೆ ಎಷ್ಟೋ ಜನಗಳಿಗೆ ಬಂದಿದೆ ಅಂದ್ಬಿಟ್ಟು. ಇಲ್ಲಿ 100% ಜನಗಳಿಗೆ ಖಂಡಿತವಾಗ್ಲೂ ಬಂದಿಲ್ಲ, ಕೇವಲ 20% ಜನಗಳಿಗೆ ಮಾತ್ರ ನಿನ್ನೆ 2-2 ಸಾವಿರ ರೂಪಾಯಿ ಹಣ ಬಂದಿರುವಂತದ್ದು. ಅಂಡ್ 4000 ರೂಪಾಯಿ ಹಣ ಬಂದಿದೆ ಅಂತ ಅಂದೆ ನೋಡಿ. ಸೊ ಯಾರಿಗಪ್ಪ 4000 ರೂಪಾಯಿ ಹಾಕಿದ್ದಾರೆ ಅಂತ ಅಂದ್ರೆ ಕೆಲವೊಬ್ಬರಿಗೆ 18ನೇ ಕಂತಿನ ಹಣನೇ ಕೊಟ್ಟಿರ್ಲಿಲ್ಲ. ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ರು, ಪಾಪ ಅನಿತಾ ನಮ್ಗೆ 18ನೇ ಕಂತಿನ ಹಣನೇ ಬಂದಿಲ್ಲ, ಸೊ ಇವ್ರಿಗೆಲ್ರಿಗೂ ಬಂದಿದೆ ಅಂತೀರಾ ಅಂತ ಹೇಳ್ಬಿಟ್ಟು. ಸೊ ಒಂದ್ 10% ಜನ ಇದ್ರಲ್ವಾ, ಅಂತವ್ರುಗಳಿಗೆ ಒಟ್ಟಿಗೆ 4000 ರೂಪಾಯಿ ಹಾಕಿದೀವಿ ಅಂತ ಕೂಡ ತಿಳಿಸಿದ್ದಾರೆ. 18, 19 ಅವ್ರಿಗೆ ಬಂದಿರುತ್ತೆ. ಸೊ ನಿಮ್ಗೆ 18ನೇ ಕಂತಿನವ್ರಿಗೂ ಕೂಡ ಯಾರಿಗೆಲ್ಲ ಕರೆಕ್ಟ್ ಆಗಿ ಬಂದಿತ್ತು ಅವ್ರುಗಳಿಗೆ ಏನ್ ಮಾಡಿದ್ದಾರೆ ಅಂದ್ರೆ ಕೇವಲ 2-2 ಸಾವಿರ ರೂಪಾಯಿ 19ನೇ ಕಂತಿನ ಹಣವನ್ನ ಹಾಕಿದ್ದಾರೆ, ಸರಿನಾ? ಸೊ ಇವತ್ತು ಈಗ ಭಾನುವಾರ ಅಲ್ವಾ ಇವತ್ತು, ಸೊ ಖಂಡಿತವಾಗ್ಲೂ ನಿಮ್ಗೆ ಅನ್ಸುತ್ತೆ ಎಲ್ಲಿ ಬಂದ್ಬಿಡುತ್ತೆ ಅನಿತಾ ಇವತ್ತು ಮಧ್ಯಾಹ್ನದಿಂದ ಮತ್ತೆ 2000 ರೂಪಾಯಿ ಏನ್ಬಿಟ್ಟು, ಭಾನುವಾರ ಆಗಿರೋದ್ರಿಂದ ಖಂಡಿತ ಬರುತ್ತೆ. Gruhalakshmi ಯೋಜನೆಗೆ ಏನು ಭಾನುವಾರ ಅಥವಾ ರಜೆ ದಿನ ಅಂತ ಏನೂ ಇಲ್ಲ, ಓಕೆನಾ? ಸೊ ಅವ್ರು ಒಂದ್ಸತಿ DBT ಮುಖಾಂತರ ಹಣ ಹಾಕಿದ್ರು ಅಂತ ಹೇಳಿದ್ರೆ ಅದು ಭಾನುವಾರ ಆಗಿರ್ಲಿ, ನೈಟ್ 8 ಗಂಟೆ 9 ಗಂಟೆ ಆಗಿರ್ಲಿ, ಖಂಡಿತವಾಗ್ಲೂ ಬಂದೇ ಬರುತ್ತೆ. ಇವತ್ತು ಕೂಡ ನಿಮ್ಗಳ ಖಾತೆಗೆ ಖಂಡಿತ ಬರುತ್ತೆ. ಎಲ್ರಿಗೂ ಕಂಪ್ಲೀಟ್ ಆಗಿ ಹಾಕಿರೋದಿಲ್ಲ, ನಾಳೆ ನಾಡಿದ್ದು ಕೂಡ ಯಾರಿಗೆಲ್ಲ ನಿನ್ನೆ ಇವತ್ತು ಬಂದಿರೋದಿಲ್ಲ ಅವ್ರಿಗೆ ನಾಳೆ ನಾಡಿದ್ದು ಖಂಡಿತವಾಗ್ಲೂ ಬಂದೇ ಬರುತ್ತೆ. ಬಟ್ ಇವತ್ತು ಹೋಪ್ಸ್ ಇಟ್ಕೊಳ್ಳಿ, ಖಂಡಿತವಾಗ್ಲೂ ಬರುತ್ತೆ, ಓಕೆನಾ? ಸೊ ಫೈನಲಿ ಗುಡ್ ನ್ಯೂಸ್ ಕೊಟ್ಟಿದ್ದೀನಿ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಎಷ್ಟೋ ಜನ ಕಮೆಂಟ್ ಮಾಡಿದ್ರು, ಏ ನೀವ್ ಹೇಳೋದೆಲ್ಲ ಸುಳ್ಳಪ್ಪ, ಫೇಕ್ ಆಗಿ ಹೇಳ್ತೀರಾ ಅಂತ ಹೇಳ್ಬಿಟ್ಟು ನಿನ್ನೆ ವಿಡಿಯೋದಲ್ಲಿ. ಸೊ ತುಂಬಾ ಬೇಜಾರಾಯ್ತು ಕಮೆಂಟ್ ನೋಡಿ, ಬಟ್ ಅದಕ್ಕೆ ಏನ್ ಮಾಡೋಕ್ಕಾಗೋದಿಲ್ಲ. ಸೊ ಫೇಕ್ ಒನ್ ಅವರು ವಿಡಿಯೋ ಏನ್ ನೋಡಕ್ ಹೋಗ್ಬೇಡಿ, ನಮ್ಮೇಲೆ ನಂಬಿಕೆ ಇಟ್ಟಿರೋರೇ ಖಂಡಿತವಾಗ್ಲೂ ವಿಡಿಯೋನ ನೋಡಿ. ಸೊ ನಿಮ್ಗೋಸ್ಕರನೇ ನಾವು ಕೂಡ ವಿಡಿಯೋನ ಮಾಡುವಂಥದ್ದು. ಪ್ರತಿ ನಿಮಿಷಕ್ಕೂ ಅಲ್ಲಿ ಏನು Gruhalakshmi ಬಗ್ಗೆ ಅಪ್ಡೇಟ್ ಬರುತ್ತೋ ನಾನು ಕೂಡ ನನ್ನ ಬ್ಯುಸಿ ಟೈಮಲ್ಲಿ ಆ ವಿಡಿಯೋಗಳನ್ನು ನೋಡ್ಕೊಂಡು, ಆ ನೋಟಿಫಿಕೇಶನ್ ಏನ್ ಬಂತು ಅಂತ ನೋಡ್ಕೊಂಡು ನಿಮ್ಗೋಸ್ಕರ ಒಂದು 5-10 ನಿಮಿಷ ಫ್ರೀ ಮಾಡ್ಕೊಂಡು ಈ ರೀತಿ ವಿಡಿಯೋನ ಶೂಟ್ ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತೀನಿ.
ಸೊ ಫೈನಲಿ ಯಾರ್ಯಾರೆಲ್ಲ ನಮಗೆ ಶಾಲೆ ಕಾಲೇಜುಗಳು ಸ್ಟಾರ್ಟ್ ಆಗ್ತಿದೆ ನಮ್ಮ ಮಕ್ಕಳಿಗೆ, ಅಥವಾ ನಾವು ಇನ್ನೇನೋ ಸಂಘದಲ್ಲಿ ಲೋನ್ ತಗೊಂಡಿದ್ವಿ, Gruhalakshmi ಯೋಜನೆನೇ ನಾವು ನಂಬ್ಕೊಂಡಿದ್ವಿ ಅಂತ ಹೇಳ್ತಾ ಇದ್ರು, ಅವ್ರಿಗೆಲ್ರಿಗೂ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ನಮ್ಮ ಕಾಂಗ್ರೆಸ್ ಸರ್ಕಾರ, ನಮ್ಮ CM Siddaramaiah sir ಅವ್ರಿಗೆ, ಹಾಗೆ ನಮ್ಮ ಉಪಮುಖ್ಯಮಂತ್ರಿಗಳಾದಂತಹ DK Shivakumar sir ಅವ್ರಿಗೆ, ಹಾಗೆ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೆ ಎಲ್ಲರೂ ಕೂಡ ಧನ್ಯವಾದ ತಿಳಿಸಿ ಅಂತ ಹೇಳಲಿಕ್ಕೆ ಬಯಸ್ತೀನಿ ಕಮೆಂಟ್ ಮೂಲಕ. ಹಾಗೆ ನನ್ನ ಕಡೆಯಿಂದ ಕೂಡ ಎಲ್ರಿಗೂ ದೊಡ್ಡ ಧನ್ಯವಾದಗಳು. ನಮ್ಮ ಜನದ ಮುಖದಲ್ಲಿ ಈಗ ಖುಷಿ ಸಿಗೋದೇ ಬೇರೆ, ಖಂಡಿತ ನನ್ಗೆ ಅನ್ನಿಸ್ತಿರತ್ತೆ ನೀವೆಲ್ಲರೂ ಖುಷಿ ಪಡ್ತೀರಾ ಇವಾಗ ಅಂತ ಹೇಳ್ಬಿಟ್ಟು. ಸೊ ಇದಾಗಿತ್ತು Gruhalakshmi yojane 19ನೇ ಕಂತಿನ ಹಣ. ಸೊ ಇನ್ನು 20, 21ನೇ ಕಂತಿನ ಹಣದ ಬಗ್ಗೆ ದಯವಿಟ್ಟು ಕೇಳಕ್ ಹೋಗ್ಬೇಡಿ. ಸೊ ಈಗ ಆಲ್ರೆಡಿ ಇದನ್ನೇ ಕೊಡಲ್ಲ, ಇನ್ನೇನ್ ನಿಲ್ಸ ಮಟ್ಟಕ್ಕೆ ಹೋಗಿದ್ರು ಅವರು. ಬೇರೆ ರಾಜ್ಯದಲ್ಲಿ ಯಾರು ಕೊಡ್ತಾ ಇಲ್ಲ, ನಾವ್ಯಾಕೆ ಕೊಡಬೇಕು? ಸೊ ಬೇರೆ ರಾಜ್ಯದವ್ರಿಗೆ ಹೋಗಿ ಪ್ರಶ್ನೆ ಮಾಡಿ, ಅವರೇ ಕೇವಲ 1 ತಿಂಗಳು 2 ತಿಂಗಳು ಕೊಟ್ಟರು ಅಷ್ಟೇನೆ ಈ ರೀತಿ Gruhalakshmi ಸ್ಕೀಮ್ಸ್ಗಳನ್ನ. ನಾವು ಇಷ್ಟೊಂದೆಲ್ಲ ಕಂತು ಕೊಟ್ಟರು ನೀವು ಪ್ರತಿ ತಿಂಗಳು ಬಂದು ನಮ್ಮನ್ನ ಕೇಳ್ತಿರಲ್ಲ, ಪ್ರಶ್ನೆ ಮಾಡ್ತೀರಾ ಮೀಡಿಯಾದವರು, ನೀವು Gruhalakshmi ದುಡ್ಡು ಕೊಟ್ಟಿಲ್ಲ ಕೊಟ್ಟಿಲ್ಲ ಅಂದ್ಬಿಟ್ಟು ಅಂತ ಹೇಳಿ ನಿಲ್ಸೋದಕ್ಕೆ ಮುಂದಾಗಿದ್ರು. ಸೊ ಯಾವಾಗ ಮೀಡಿಯಾದಲ್ಲೆಲ್ಲ ವೈರಲ್ ಆಯ್ತೋ ಈ ರೀತಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಈ ರೀತಿ ಗರಂ ಆಗಿ ಉತ್ತರವನ್ನ ಕೊಡ್ತಾ ಇದ್ದಾರೆ, ಸೊ ಜನದ ಬಗ್ಗೆ ಕಾಳಜಿ ಇಲ್ಲ, ಅಷ್ಟು ದಿನ ಒಂದ್ ಮಾತಾಡ್ಕೊಂಡ್ ಬಂದಿದ್ರು, ಈಗ ಇದ್ದಕ್ಕಿದ್ದಂಗೆ ಕೊಡಲ್ಲ ಅಂತ ಅಂತಾರೆ ಅನ್ಬಿಟ್ಟು. ಸೊ ಯಾವಾಗ ನ್ಯೂಸ್ಗಳಲ್ಲೆಲ್ಲ ವೈರಲ್ ಆಯ್ತೋ, ಇನ್ನ ನಾವು ಕೂಡ ಯೂಟ್ಯೂಬ್ ಚಾನಲ್ ಅಲ್ಲಿ ಈ ರೀತಿ ಅಪ್ಲೋಡ್ ಮಾಡಕ್ ಸ್ಟಾರ್ಟ್ ಮಾಡಿದ್ವು, ಇದ್ದಕ್ಕಿದ್ದಂತೆ ಸಡನ್ ಆಗಿ 2000 ರೂಪಾಯಿ ಬಿಡುಗಡೆ ಮಾಡ್ಬಿಟ್ಟಿದ್ದಾರೆ. ಏನೇ ಆಗಿರ್ಲಿ ಅವ್ರು ಕೊಟ್ರಲ್ವಾ, ಅದಕ್ಕಿಂತ ದೊಡ್ಡ ಖುಷಿ ಬೇರೆ ಏನೂ ಇಲ್ಲ. ಸೊ ಅವ್ರು ಹೇಳೋದು ನಿಜನೇ, ಬೇರೆ ರಾಜ್ಯಗಳ ಎಲ್ಲೂ ಕೊಡ್ತಾ ಇಲ್ಲ, ಸುಮ್ಮನೆ ಆಸೆ ತೋರಿಸಿ ಮೋಸ ಮಾಡ್ತಾ ಇದ್ದಾರೆ. ಬೇರೆ ರಾಜ್ಯ ಯಾಕೆ, ನಮ್ಮ ಕರ್ನಾಟಕ ರಾಜ್ಯದಲ್ಲೇ BJP ಅವರು ಕೂಡ ಹೇಳಿದ್ರಲ್ವಾ 15 ಲಕ್ಷ ಕೊಡ್ತೀವಿ ಅನ್ಬಿಟ್ಟು, ಎಲ್ಲಿ ಕೊಟ್ರು? ಸುಮ್ಮನೆ ಅವ್ರ ವಿರುದ್ಧ, ಕಾಂಗ್ರೆಸ್ ವಿರುದ್ಧವಾಗಿ ಮಾತಾಡ್ತಾರೆ, ಅಯ್ಯೋ ಇವ್ರು ಗ್ಯಾರಂಟಿ ಕೊಟ್ರು ಅಂತ ಹೇಳಿ ಕಿಡಿಕಾರ್ತಾರೆ ಅವ್ರ ಮೇಲೆ. ಸೊ ಎಲ್ಲಿ ಕೊಡಕ್ಕಾಗತ್ತೆ ಇವ್ರು ಅಂದ್ಬಿಟ್ಟು. ಅವ್ರು ಕೊಟ್ಟಿದಾರ ಹಾಗಾದ್ರೆ? ಸೊ ಖಂಡಿತ ಇಲ್ಲ. ನಾವುಗಳು ಅದನ್ನು ಕೂಡ ಪ್ರಶ್ನೆ ಮಾಡಬೇಕು. ಬರೀ ಕಾಂಗ್ರೆಸ್ ಸರ್ಕಾರಕ್ಕೆ ನೀವು ಕೊಟ್ಟಿಲ್ಲ ಕೊಟ್ಟಿಲ್ಲ ಅಂತ ಪಾಪ ಇವ್ರು ಕೊಡೋರ್ನೇ ಪ್ರಶ್ನೆ ಮಾಡಿದ್ರೆ ಅವ್ರಿಗೆ ಸಿಟ್ಟು ಬರುತ್ತಾ ಇಲ್ವಾ? ಸೊ ಹೌದಲ್ವಾ? ಖಂಡಿತವಾಗ್ಲೂ ನಮ್ಮ ನಿಮ್ಮ ಓಟ್ಗಳು ಯಾರಿಗೆ ಮುಂದಕ್ಕೆ ಅನ್ನೋದು ನೀವು ನಿರ್ಧಾರವನ್ನ ಮಾಡಬೇಕು. ಸೊ ನೋಡೋಣ ಮುಂದೆ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನೂ ಹೆಚ್ಚಿನ ಮಾಹಿತಿ ಸಿಕ್ತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಸಾಕಷ್ಟು ಜನ ನಿನ್ನೆ ವಿಡಿಯೋದಲ್ಲಿ ಕಮೆಂಟ್ ಮಾಡಿದ್ರಿ, ಅನಿತಾ ನಿಮ್ಮ ಡ್ರೆಸ್ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. Thank you so much. ಇದು ಬರೀ 350 ರೂಪಾಯಿ ಅಷ್ಟೇನೆ, ಜಾಸ್ತಿ ದುಡ್ಡೇನಿಲ್ಲ. ಈ ಡ್ರೆಸ್ನ ನಾನು Meeshoದಲ್ಲಿ ಪರ್ಚೇಸ್ ಮಾಡಿದ್ದೆ. ಸೊ ಹೆಣ್ಮಕ್ಳು ಯಾರಾದರೂ ವಿಡಿಯೋನ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ, ಸೊ ನಿಮ್ಗೆ ಹೇಳಿ ಏನಾದರೂ ಈ ಡ್ರೆಸ್ ಬೇಕು, ಈ ಡ್ರೆಸ್ದು ಲಿಂಕ್ ಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಾನು ಇವತ್ತಿನ ಕಮೆಂಟ್ ಬಾಕ್ಸ್ನಲ್ಲಿ ಈ ಡ್ರೆಸ್ ಲಿಂಕ್ನ ಕೊಟ್ಟಿರ್ತೀನಿ Meeshoದು, ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಈ ಡ್ರೆಸ್ ಲಿಂಕ್ ಕೊಟ್ಟಿರ್ತೀನಿ. ಯಾರಿಗಾದ್ರೂ ಇಷ್ಟ ಆಯಿತು ಅಂದರೆ ಖಂಡಿತವಾಗ್ಲೂ ಪರ್ಚೇಸ್ ಮಾಡಿ. ಅಂಡ್ ಸ್ಲೀವ್ ಇಷ್ಟಪಡೋರು ಇರ್ತೀರಾ, ಸ್ಲೀವ್ ಇರುತ್ತಾ ಅನಿತಾ ಅಂತ ಕೇಳ್ತೀರಾ, ಖಂಡಿತವಾಗ್ಲೂ ಇದಕ್ಕೆ ಸ್ಲೀವ್ ಇದೆ, ಒಳಗಡೆ ಕೊಟ್ಟಿರ್ತಾರೆ. ನಿಮಗೆ ಬೇಕು ಅಂದರೆ ಸ್ಲೀವ್ ಹಾಕಿಸ್ಕೊಳ್ಳಿ, ಓಕೆನಾ? ಸೊ ಈ Gruhalakshmi ಒಳಗಡೆ ಇದನ್ನ ಹೇಳ್ಬಾರ್ದು, ಬಟ್ ತುಂಬ ಜನ ಲೇಡೀಸ್ ಇರ್ತಾರೆ, ಇಷ್ಟಪಡ್ತಾರೆ ಡ್ರೆಸ್ಗಳನ್ನ ನೋಡಿದಾಗ ಅಂತ ಹೇಳಿ ಹೇಳಿದ್ದೀನಿ. ಪುರುಷರು ಯಾರು ತಪ್ಪಾಗಿ ತಿಳ್ಕೊಬೇಡಿ, ಓಕೆನಾ? ಕಮೆಂಟ್ ಬಾಕ್ಸ್ನಲ್ಲಿ ಪಿನ್ ಮಾಡಿರ್ತೀನಿ ಲಿಂಕ್ನ, ನೀವು ಕ್ಲಿಕ್ ಮಾಡಿ Meeshoದಲ್ಲಿ ನೀವು ಪರ್ಚೇಸ್ ಮಾಡಿ. ಇಷ್ಟು ಕಡಿಮೆ ದುಡ್ಡಿಗೆ ಹೊರಗಡೆ ಖಂಡಿತ ಸಿಗಲ್ಲ, ಒಂದೊಂದು 1000 ರೂಪಾಯಿ ಹೇಳ್ತಾರೆ ಈ ರೀತಿ ಗೌನ್ಗಳಿಗೆ. ಖಂಡಿತವಾಗ್ಲೂ ಇಷ್ಟ ಆಯಿತು ಅಂದರೆ ನೀವು ಕೂಡ ಪರ್ಚೇಸ್ ಮಾಡಿ, ಆಯಿತಾ? ಸೊ ಇವಾಗ ಆಧಾರ್ ಕಾರ್ಡ್ ಅಪ್ಡೇಟ್ ಬಗ್ಗೆ ಮಾತಾಡ್ಬಿಡ್ತೀನಿ. ಸೊ ಆಧಾರ್ ಕಾರ್ಡ್ ಅಪ್ಡೇಟು ಅಂದರೆ 10 ವರ್ಷ ಕಳೆದಿದೆ ನಿಮ್ಮ ಆಧಾರ್ ಕಾರ್ಡ್ ಮಾಡಿಸಿ ಅಂತ ಹೇಳಿದ್ರೆ ನೀವೆಲ್ಲರೂ ಕೂಡ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸ್ಬೇಕು, ಇದು ಸರ್ಕಾರದಿಂದ ಬಂದಿರುವಂಥ ರೂಲ್ಸು ಅಂತ ಹೇಳಿ ನಾನು ನಿಮ್ಗೆ ಹೇಳಿದ್ದೆ, ಹೌದಲ್ವಾ? ಸೊ ತುಂಬ ಜನ ಏನು ಮಾಡಿದ್ರಿ ಅಂತ ಹೇಳಿದ್ರೆ, ಅನಿತಾ Gruhalakshmi ಯೋಜನೆಗೆ ಅಪ್ಲಿಕೇಶನ್ ಹಾಕಿದೀವಲ್ವಾ, ಅಂದರೆ ನಾವು ದುಡ್ಡು ತಗೋತಾ ಇದ್ದೀವಲ್ವಾ 2-2 ಸಾವಿರ, ಆ ಮಹಿಳೆಯರು ಮಾತ್ರ ನಾವು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸ್ಬೇಕಾ ಅಂತ ಕೇಳಿದ್ರಿ. ಖಂಡಿತವಾಗ್ಲೂ ನೀವುಗಳು ಮಾತ್ರ ಅಲ್ಲ, ಓಕೆನಾ? ಸೊ Gruhalakshmi ದುಡ್ಡು ಬರ್ತಾ ಇರಲಿ, ಪಿಂಚಣಿ ದುಡ್ಡು ಬರ್ತಾ ಇರಲಿ, ಅಥವಾ ನಿಮ್ಗೆ ಯಾವುದೇ ದುಡ್ಡು ಬರ್ತಾನೆ ಇಲ್ಲದೆ ಹೋಗ್ಲಿ. ಈಗ ನನ್ಗೆ ಯಾವ ದುಡ್ಡು ಬರಲ್ಲ ಸರ್ಕಾರದಿಂದ, ಸರಿನಾ? ಸೊ ಈಗ ನಂದು 10 ವರ್ಷ ಆಗೋಗಿದೆ ಆಧಾರ್ ಕಾರ್ಡ್ ಮಾಡಿಸಿ. 10 ವರ್ಷದ ಒಳಗಡೆ ನಾನು ಆಧಾರ್ ಕಾರ್ಡಲ್ಲಿ ಯಾವುದೇ ರೀತಿ ಚೇಂಜಸ್ ಮಾಡಿಸಿಲ್ಲ ಅಂತ ಅಂದ್ರೆ ನಾನು ಕೂಡ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸ್ಕೊಳ್ಳೇಬೇಕು, ಓಕೆನಾ? ಬರೀ Gruhalakshmi ಅವ್ರಿಗೆ ಹೇಳಿದ್ರೇನೋ ಇವರು ಅಂತ ಹೇಳಿ ಖಂಡಿತ ಸುಮ್ಮನಾಗಬೇಡಿ. ನೀವೇನಾದ್ರೂ ಇದೇ ಜೂನ್ 14ನೇ ತಾರೀಕು ಅಂದ್ರೆ ಮುಂದಿನ ತಿಂಗಳು 14ನೇ ತಾರೀಕು ಒಳಗಡೆ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸ್ಕೊಳ್ಳಿಲ್ಲ ಅಂತ ಹೇಳಿದ್ರೆ, ಸೊ 14ನೇ ತಾರೀಕು ಕಳೆದ ನಂತರ 1000 ರೂಪಾಯಿ ದಂಡವನ್ನ ಕಟ್ಟಿ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸ್ಬೇಕಾಗತ್ತೆ. ಅಂಡ್ ಇನ್ನ ಕೆಲವೊಬ್ರು ಏನ್ ಡೌಟ್ ಕೇಳಿದ್ರಿ ಅಂದ್ರೆ, ಅನಿತಾ ಆಧಾರ್ ಕಾರ್ಡ್ನ ರೇಷನ್ ಕಾರ್ಡ್ಗೆ ಏನಾದರೂ ಲಿಂಕ್ ಮಾಡಿಸಿ ಅಂತ ನೀವು ಹೇಳ್ತಾ ಇದ್ದೀರಾ ಅಂತ ಕೇಳಿದ್ರಿ. ಖಂಡಿತ ಅಲ್ಲ. ಆಧಾರ್ ಕಾರ್ಡ್ಗೆ ರೇಷನ್ ಕಾರ್ಡ್ ಲಿಂಕ್ ಮಾಡೋದು ಅಥವಾ ಆಧಾರ್ ಕಾರ್ಡ್ಗೆ ಪ್ಯಾನ್ ಕಾರ್ಡ್ ಲಿಂಕ್ ಮಾಡೋದು ಈ ರೀತಿ ಬಂದಿಲ್ಲ ಈ ಸತಿ ಸರ್ಕಾರದ ರೂಲ್ಸು. ಜಸ್ಟ್ ಆಧಾರ್ ಕಾರ್ಡ್ನೇ ಅಪ್ಡೇಟ್ ಮಾಡಿಸೋದು. ಅಂದ್ರೆ ಏನಾಗತ್ತೆ ಅಂತ ಹೇಳಿದ್ರೆ, ಹೆಂಗ್ ಹೇಳೋದು ಗೊತ್ತಾ, ಈಗ ಇರೋ ಆಧಾರ್ ಕಾರ್ಡು 10 ವರ್ಷದಿಂದ ನೀವೇನು ಈಗ ಒಂದು ಫೋನ್ ನಂಬರ್ ಚೇಂಜ್ ಮಾಡಿಸೋದಾಗ್ಲಿ ಅಥವಾ ಇನ್ನೇನೋ ಕರೆಕ್ಷನ್ ಅಡ್ರೆಸ್ ಚೇಂಜ್ ಮಾಡಿಸೋದಾಗ್ಲಿ ಏನು ಮಾಡಿಸ್ದಂಗೆ ಅವ್ರು ಕೊಟ್ಟಾಗ ಹೆಂಗೆ ನಿಮ್ಮ ಆಧಾರ್ ಕಾರ್ಡ್ ಹಂಗೆ ಇಟ್ಕೊಂಡಿರ್ತೀರಾ ನೋಡಿ, ಅಂಥದ್ದು ಅಪ್ಡೇಟ್ ಆಗಬೇಕು. ಅಪ್ಡೇಟ್ ಅಂತ ಅಂದ್ರೆ ಈಗ ಹೆಂಗೆ ಹೇಳೋದು, ಇನ್ನೂ ಎಕ್ಸಾಂಪಲ್ ಹೆಂಗ್ ಕೊಡೋದು ಅಂತ ಹೇಳಿದ್ರೆ, ಈಗ ಫೋನಲ್ಲೆಲ್ಲ ಆ್ಯಪ್ಗಳನ್ನ ಯೂಸ್ ಮಾಡ್ತೀರಾ ಗೊತ್ತಾ, ವಾಟ್ಸಪ್ಪು ಫೇಸ್ಬುಕ್ ಅಂದ್ಬಿಟ್ಟು. ಅವೆಲ್ಲ ಏನಾಗುತ್ತೆ ಅಂದ್ರೆ ಒಂದು 6 ತಿಂಗಳು ಒಂದು ವರ್ಷಕ್ಕೆ ನೀವು ಅದನ್ನೇ ಆ್ಯಪ್ಗಳನ್ನ ಯೂಸ್ ಮಾಡ್ತಿದ್ದೀರಾ ಅಂದ್ರೆ ಅಪ್ಡೇಟ್ ಮಾಡ್ಕೊಳ್ಳಿ, ಹೊಸ ಹೊಸ ಫೀಚರ್ನ ಆ್ಯಡ್ ಮಾಡಿದೀವಿ ಅಂತ ಕೇಳುತ್ತೆ ಫೋನ್ಗಳಲ್ಲಿ. ಆಗ ನೀವೇನ್ ಮಾಡ್ತೀರಾ, ಅಪ್ಡೇಟ್ ಮಾಡ್ಕೋತೀರಾ ಅದೇ ವಾಟ್ಸಪ್ಪು ಫೇಸ್ಬುಕ್ಗಳನ್ನು, ಹೌದಲ್ವಾ? ಸೊ ಅದೇ ರೀತಿ ಜಸ್ಟ್ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡ್ಕೋಬೇಕು ನೀವು ಅಷ್ಟೇನೆ. ಸೊ ಎಲ್ಲಿಗೆ ಹೋಗಿ ಅಪ್ಡೇಟ್ ಮಾಡಿಸ್ಬೇಕಪ್ಪ ಅಂದ್ರೆ ಆಧಾರ್ ಸೇವಾ ಕೇಂದ್ರ ಅಂದ್ರೆ CSC ಸೇವಾ ಸೆಂಟರ್ಗಳಿರುತ್ತೆ ಅಲ್ವಾ, ಅಲ್ಲಿಗೆ ಹೋಗಿನೇ ಅಪ್ಡೇಟ್ ಮಾಡಿಸ್ಬೇಕು. ಇವಾಗ ಫ್ರೀ ಆಗಿರುತ್ತೆ, 1 ರೂಪಾಯಿ ದುಡ್ಡು ಕಟ್ಟಂಗಿಲ್ಲ. ಅಂಡ್ ಬೇರೆ ಏನು ಡಾಕ್ಯುಮೆಂಟ್ಸ್ನು ನೀವು ತಗೊಂಡೋಗಂಗಿಲ್ಲ, ಜಸ್ಟ್ ನಿಮ್ದು ತಂಬ್ ತಗೋತಾರೆ ಅಷ್ಟೇನೆ. ಬಯೋಮೆಟ್ರಿಕ್ ಸಿಸ್ಟಮ್ ಇರುತ್ತೆ, ಕೊಟ್ಬಿಟ್ಟು ಸೊ ನಿಮ್ಗೆ ಏನಾದರೂ ಫೋನ್ ನಂಬರ್ ಏನಾದರೂ ಚೇಂಜ್ ಮಾಡಬೇಕಾ ಆಧಾರ್ ಕಾರ್ಡಲ್ಲಿ ಅಂತ ಕೇಳ್ತಾರೆ. ಚೇಂಜ್ ಮಾಡಬೇಕು ಅಂದ್ರೆ ಚೇಂಜ್ ಮಾಡಿಸ್ಕೊಳ್ಳಿ, ಇಲ್ಲ ಇದೇ ನಂಬರ್ ಇರಲಿ ಅಂದ್ರೆ ಅದೇ ನಂಬರ್ ಇರಲಿ. ಅಂಡ್ ಆಧಾರ್ ಕಾರ್ಡಲ್ಲಿ ಇರೋ ಅಡ್ರೆಸ್ ಕರೆಕ್ಟ್ ಆಗಿದೆಯಾ, ಇದು ಜಸ್ಟ್ ಬಯೋಮೆಟ್ರಿಕ್ ಮತ್ತೆ ನಿಮ್ಮ ತಮ್ಮ ತಗೊಂಡು ಅಪ್ಡೇಟ್ ಮಾಡಿ ತಕ್ಷಣಕ್ಕೆ ನಿಮಗೆ ಆಧಾರ್ ಕಾರ್ಡ್ ಪ್ರಿಂಟ್ ಅನ್ನ ಕೊಡ್ತಾರೆ, ಸರಿನಾ? ಏನೋ ಒಂದು 50-100 ರೂಪಾಯಿ ತಗೋತಾರೆ ಅನ್ಸುತ್ತೆ ಫ್ರೀ ಆಗಿದ್ರು ಕೂಡ. ಬಟ್ ಜೂನ್ 14ನೇ ತಾರೀಕು ಮೇಲ್ಪಟ್ಟು ಮಾಡಿಸಿದ್ರೆ ಖಂಡಿತ 1000 ರೂಪಾಯಿ ದಂಡ ಕಟ್ಟಬೇಕಾಗತ್ತೆ. ಕೆಲವೊಬ್ರು ಹೇಳ್ತಾ ಇದ್ರಿ 1 ವರ್ಷ 2 ವರ್ಷದಿಂದ ನಾವು ಫೋನ್ ನಂಬರ್ ಚೇಂಜ್ ಮಾಡಿಸಿದ್ವಿ ಅನಿತಾ, ನಾವು ಮಾಡಿಸ್ಬೇಕನ್ಬಿಟ್ಟು ಪದೇ ಪದೇ ಖಂಡಿತ ನನ್ಗೆ ಹೇಳಕ್ಕಾಗಲ್ಲ, ನೀವು ಮಾಡಿಸ್ಬೇಡಿ. ಏನಾದ್ರೂ ಚಿಕ್ಕ ಪುಟ್ಟ ಚೇಂಜಸ್ ಮಾಡಿಸಿದ್ರು ನೀವು ಯಾರು ಮಾಡಿಸ್ಬೇಡಿ, ಅದು ಆಧಾರ್ ಕಾರ್ಡ್ ಅಪ್ಡೇಟ್ ಆಗಿರುತ್ತೆ. 10 ವರ್ಷದಿಂದ ಏನೂ ಚೇಂಜಸ್ ಮಾಡಿಸಿಲ್ಲ ನಾವು ಒಂದವ್ರು ಮಾತ್ರ ನೀವು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸ್ಕೋಬೇಕು. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಮತ್ತೆ ಸಿಗ್ತೀನಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಪುಟ್ಟದೊಂದು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಆ್ಯಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.